ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ಗಳಿಗೆ ಮತ್ತೊಮ್ಮೆ ಕೋವಿಡ್ ಬರಬೇಕು, ಮತ್ತೊಮ್ಮೆ ಲಾಕ್ಡೌನ್ ಆಗಬೇಕು, ಮತ್ತೊಮ್ಮೆ ಜನರು ಪ್ಯಾನಿಕ್ ಆಗಬೇಕು, ಮತ್ತೊಮ್ಮೆ ಆತಂಕಕ್ಕೊಳಪಡಬೇಕು, ಇದು ಅವರಿಗೆ ಬೇಕಾಗಿದೆ ಅನ್ಸುತ್ತೆ. ನೋಡಿ, ಚೀನಾದಲ್ಲಿ ಅಂಥದ್ದು ಏನೂ ಇಲ್ಲ ಅಂತೇಳಿ ಒಂದು ಮೂರ್ನಾಲ್ಕು ಜನ ಕನ್ನಡಿಗರು ಅಲ್ಲಿಂದ ಲೈವ್ ಮಾಡಿ ತೋರಿಸಿದ್ದಾರೆ. ಲೈವ್ ಮಾಡಿ ಹೇಳ್ತಾ ಇದ್ದಾರೆ, ಅಂಥದ್ದು ಏನೂ ಇಲ್ಲ ರೀ, ಕನ್ನಡದ ಮಾಧ್ಯಮಗಳ ಯಾಕೆ ಹುಚ್ಚುಚ್ಚಂಗೆ ಈ ಥರ ಬಡ್ಕೊಳ್ತಾ ಇದ್ದೀರಾ ಅಂತೇಳಿ ನೇರವಾಗಿ ಹೇಳ್ತಾ ಇದ್ದಾರೆ. ಚೀನಾದಿಂದ ಲೈವ್ ಮಾಡಿ ಕನ್ನಡದ ಚಾನೆಲ್ಗಳಿಗೆ ಬೈತಾ ಇದ್ರು ಸಹ ಇವ್ರಿಗೊಂದು ಚೂರಾದ್ರು ಅವ್ರು ಬೈತಾ ಇದ್ದಾರೆ, ನಾವೇನ್ ಮಾಡ್ತಾ ಇದೀವಿ ಅಂತೇಳಿ ಸ್ವಲ್ಪನಾದ್ರೂ ಜ್ಞಾನ ಇದೆ ಅವರಿಗೆ? ಏನು ಕೋವಿಡ್ ಬಂದ್ಬಿಡ್ತು, ಮತ್ತೊಂದು HMPS ಏನೋ ಬಂದ್ಬಿಡ್ತು, ಅದು ಬಂತು, ಇದು ಬಂದ್ಬಿಡ್ತು ಅಂತೇಳಿ ಏನು ಜನರಿಗೆ ಪ್ಯಾನಿಕ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಜನರಿಗೆ ಆತಂಕ ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ನಿಜಕ್ಕೂ ಇವರಿಗೆಲ್ಲ ಮನುಷ್ಯತ್ವ ಅನ್ನೋದಿದೆಯಾ?
ಫ್ರೆಂಡ್ಸ್ ನಮಸ್ಕಾರ, ನಾನು ರಾಜು ರಾಯ್ಕರು, ಚೈನಾದಿಂದ, ಡಾಲಿಯನ್ ಸಿಟಿ. ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಸ್ಪೆಷಲಿ ಕರ್ನಾಟಕದಲ್ಲಿ ಟಿವಿ ಚಾನೆಲ್ನವರು. ಚೈನಾದಲ್ಲಿ ಹಂಗಂತೆ ಹಿಂಗಂತೆ, ಅಷ್ಟು ಜನ ಸತ್ರಂತೆ, ಇಷ್ಟು ಜನ ಹೆಣ ಸುಡಕ್ ಜಾಗ ಇಲ್ಲ, ಅದು ಇದು, ಹಾಸ್ಪಿಟ್ಲಲ್ಲಿ ಕಾಲಿಡಕ್ ಜಾಗ ಇಲ್ಲ, ಬಹಳ ಜನ ಸತ್ತೋಗ್ತಾ ಇದ್ದಾರೆ, ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ. ಅದೇ ನ್ಯೂಸು, ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ, ಒಳ್ಳೆ ಫೇಮಸ್ ಜಾಗ ಇದು. ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ. ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ, ಏನ್ ಕತೆ ಏನು ಅಂತ. ಇದು ಫೇಮಸ್ ಹಾಸ್ಪಿಟಲ್, ಡಾಲಿಯನ್ ಮೇನ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟ್ಲ್. ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಹಬ್ಸಿ ಜನಕ್ಕೆಲ್ಲ ಹೆದರ್ಸಿ ಗಾಬರಿ ಪಡಿಸ್ತಾ ಇದ್ದಾರೆ. ಮಾಸ್ಕ್ ಹಾಕೊಳ್ಳೋದು ಸಹಜ, ಇಲ್ಲಿ ಥಂಡಿ ಏರಿಯಾ ಇದು, ಚಳಿ ಪ್ರದೇಶ. ಆಮೇಲೆ ಕೆಲವೊಂದು ಫ್ಲೂ, ಜ್ವರ, ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ. ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ. ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಹಬ್ಸೋದು ನೋಡ್ಬಿಟ್ರೆ ಅಲ್ಲಿ ನಮ್ಮ ಊರಿಂದಾನು ಅಲ್ಲಿಂದ ಎಲ್ಲಾ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ, ಏನಂತೆ ಹಂಗಂತೆ ಹಿಂಗಂತೆ ಅಂತ. ಇಲ್ಲಿ ನೋಡ್ರಿ, ಇದು ಹಾಸ್ಪಿಟ್ಲ್. ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ, ನೋಡೋಣ. ಒಬ್ರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ. ಇಲ್ಲಿ ನೋಡ್ರಿ, ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ. ಇರ್ತಾರೆ ಕೆಲವೊಬ್ರು, ಕೆಲವೊಬ್ರು ಜ್ವರ ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ. ಇದು ಚಳಿ ಪ್ರದೇಶ, ಇಲ್ಲಿ ಮೈನಸ್ ಹೋಗುತ್ತೆ ಚಳಿಗಾಲದಲ್ಲಿ. ಹಂಗಾಗಿ ಅಷ್ಟು ಮಾಸ್ಕ್ ಹಾಕ್ತಾರೆ ಬಿಟ್ರೆ ಬೇರೆ ಅಂಥದ್ದೇನು ಗಾಬರಿ ಪಡೋಂಥದ್ದೇನು ಆಗಿಲ್ಲ ಇಲ್ಲಿ. ನೋಡಿ, ಹಾಸ್ಪಿಟಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹಾಸ್ಪಿಟಲ್ ಒಳಗಡೆ ಮಾಮೂಲಿ ನೋಡ್ರಿ, ಈ ಬಾಡಿಗಾರ್ಡೆ ಮಾಸ್ಕ್ ಹಾಕೊಂಡಿಲ್ಲ, ಮತ್ತೆ ಯಾರು ಮಾಸ್ಕ್ ಹಾಕೊಂತಾರ ನೋಡ್ರಿ. ಹಾಸ್ಪಿಟ್ಲ್ ಕಾಲಿಡಕ್ ಜಾಗ ಇಲ್ಲಂತೆ, ಹಂಗಂತೆ ಹಿಂಗಂತೆ. ಎಲ್ಲಿ ನೋಡ್ರಿ, ಆ ಲೆಕ್ಕದಲ್ಲಿ ತುಂಬಿ ತುಳುಕ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು. ಇದು ಹಾಸ್ಪಿಟ್ಲ್, ಮೇನ್ ಹಾಸ್ಪಿಟ್ಲ್ ಡಾಲಿಯಾನಿಂದು. ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ, ಲಿಮಿಟೆಡ್ ಜನಗಳು. ಅದೇ ಹಂಗೇನಾರು ಆಗಿದ್ರೆ ತುಂಬಿ ತುಳುಕ್ತಿತ್ತು ಹಾಸ್ಪಿಟ್ಲು. ನೋಡ್ರಿ, ದೊಡ್ಡ ಹಾಸ್ಪಿಟ್ಲ್ ಇದು, ಫೇಮಸ್ ಹಾಸ್ಪಿಟ್ಲ್. ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ, ಎಷ್ಟು ಜನ ಇದಾರೆ. ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿರ್ತಾರೆ ಜನ, ಜನ ಜಂಗುಳಿ. ಇಲ್ಲಿ ನೋಡ್ರಿ, ಸಿಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ. ಬಹಳ ಲಿಮಿಟೆಡ್ ಜನಗಳು. ಅಂಥದ್ದೇನು ಗಾಬರಿ ಪಡೋಂಥದ್ದು, ಅಲ್ಲೆಲ್ಲ ನ್ಯೂಸ್ನಲ್ಲಿ ತೋರಿಸೋಂಥದ್ದು ಅದು ಏನೇನೂ ಆಗಿಲ್ಲ. ನೋಡ್ರಿ, ಲಿಮಿಟೆಡ್ ಜನಗಳು ಎಲ್ಲ. ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ತಿಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ. ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವಿಡಿಯೋ ಮಾಡಿ ಕ್ಲಿಯರಿಟಿ ಕೊಡೋಣ ಜನಕ್ಕೆ. ಸುಳ್ಳು ಸುದ್ದಿ ಹಬ್ಬಿಸಿ ಹೆದರ್ಸೋಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಇಲ್ಲಿ ನೋಡ್ರಿ, ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ, ಮಾಮೂಲಿ ಪೇಷಂಟ್ಗಳು, ಸೀರಿಯಸ್ ಅಲ್ಲ ಅಷ್ಟೇ. ಅಲ್ಲ, ಜನ ತುಂಬಿ ತುಳುಕ್ತಾ ಇದಾರಂತೆ, ಹಂಗಂತೆ ಹಿಂಗಂತೆ. ಹಾಸ್ಪಿಟ್ಲಲ್ಲಿ ಹೆಣ ಸುಡಕ್ ಜಾಗ ಇಲ್ಲ, ಹೆಣ ಇಡಕ್ ಜಾಗ ಇಲ್ಲ. ನೋಡ್ರಿ, ಮಾಮೂಲಿ ಲೈಫ್ ಇಂಡಿಯಾದಲ್ಲಿ ಇದ್ದಂಗೆನೆ ಹಂಗೆ. ಅದಕ್ಕಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ, ದಯವಿಟ್ಟು ಹೆದರ್ಸ್ಬೇಡಿ ಜನನ್ನ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.
ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ಗಳಿಗೆ ಮತ್ತೊಮ್ಮೆ ಕೋವಿಡ್ ಬರಬೇಕು, ಮತ್ತೊಮ್ಮೆ ಲಾಕ್ಡೌನ್ ಆಗಬೇಕು, ಮತ್ತೊಮ್ಮೆ ಜನರು ಪ್ಯಾನಿಕ್ ಆಗಬೇಕು, ಮತ್ತೊಮ್ಮೆ ಆತಂಕಕ್ಕೊಳಪಡಬೇಕು, ಇದು ಅವರಿಗೆ ಬೇಕಾಗಿದೆ ಅನ್ಸುತ್ತೆ. ನೋಡಿ, ಚೀನಾದಲ್ಲಿ ಅಂಥದ್ದು ಏನೂ ಇಲ್ಲ ಅಂತೇಳಿ ಒಂದು 3-4 ಜನ ಕನ್ನಡಿಗರು ಅಲ್ಲಿಂದ ಲೈವ್ ಮಾಡಿ ತೋರಿಸಿದ್ದಾರೆ. ಲೈವ್ ಮಾಡಿ ಹೇಳ್ತಾ ಇದ್ದಾರೆ, ಅಂಥದ್ದು ಏನೂ ಇಲ್ಲ ರೀ, ಕನ್ನಡದ ಮಾಧ್ಯಮಗಳ ಯಾಕೆ ಹುಚ್ಚುಚ್ಚಂಗೆ ಈ ಥರ ಬಡ್ಕೊಳ್ತಾ ಇದ್ದೀರಾ ಅಂತೇಳಿ ನೇರವಾಗಿ ಹೇಳ್ತಾ ಇದ್ದಾರೆ. ಚೀನಾದಿಂದ ಲೈವ್ ಮಾಡಿ ಕನ್ನಡದ ಚಾನೆಲ್ಗಳಿಗೆ ಬೈತಾ ಇದ್ರು ಸಹ ಇವ್ರಿಗೊಂದು ಚೂರಾದ್ರು ಅವ್ರು ಬೈತಾ ಇದ್ದಾರೆ, ನಾವೇನ್ ಮಾಡ್ತಾ ಇದೀವಿ ಅಂತೇಳಿ ಸ್ವಲ್ಪನಾದ್ರೂ ಜ್ಞಾನ ಇದೆ ಅವರಿಗೆ? ಏನು ಕೋವಿಡ್ ಬಂದ್ಬಿಡ್ತು, ಮತ್ತೊಂದು HMPS ಏನೋ ಬಂದ್ಬಿಡ್ತು, ಅದು ಬಂತು ಇದು ಬಂದ್ಬಿಡ್ತು ಅಂತೇಳಿ ಇಲ್ಲಿ ಜನರಿಗೆ ಪ್ಯಾನಿಕ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಜನರಿಗೆ ಆತಂಕ ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ನಿಜಕ್ಕೂ ಇವರಿಗೆಲ್ಲ ಮನುಷ್ಯತ್ವ ಅನ್ನೋದಿದೆಯಾ ಅಂತ. ಇಲ್ಲಿ ಅಲ್ಲೊಂದು ಇಲ್ಲೊಂದು ಏನೋ ಒಂದು ಪ್ರಕರಣ ಬಂದಿದೆ. ಸ್ವತಃ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, 2 ಕೇಸ್ ಬಂದಿತ್ತು, 2 ಡಿಸ್ಚಾರ್ಜ್ ಆಗಿದೆ, ಅಂತಹ ಆತಂಕ ಪಡೋದು ಏನಿಲ್ಲ ಅಂತೇಳಿ ಬಹಳಷ್ಟು ಜನ ವೈದ್ಯರು ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ಥರ ಆತಂಕ ಪಡಬೇಕಾದಂಥದ್ದು ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಇವರುಗಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಇವರಿಗೆ ಸುದ್ದಿ ಬೇಕು. ಇರುವಂಥ 5-6 ಚಾನೆಲ್ಗಳು ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರವಾಗಿ, ಅವರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ, ಕಮರ್ಷಿಯಲ್ಗೋಸ್ಕರವಾಗಿ, TRPಗೋಸ್ಕರವಾಗಿ ಈ ಥರ ಜನರನ್ನ ಆತಂಕಕ್ಕೆ ದೂಡೋದು ಎಷ್ಟು ಸರಿ? ಈಗೊಂದು ಚಾನೆಲ್ ಊಟ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೆ ನಾನು, ಆ ಪಬ್ಲಿಕ್ ಟಿವಿನಲ್ಲಿ, ಪಬ್ಲಿಕ್ ಟಿವಿಯ ರಂಗಣ್ಣನ ಚಾನೆಲಲ್ಲಿ ಕೆಳಗಡೆ ಕೋವಿಡ್ ಅಂತೇಳಿ BREAKING NEWS ಅಂತೇಳಿ ಮಹಾರಾಷ್ಟ್ರದಲ್ಲಿ 2, ತಮಿಳುನಾಡಲ್ಲಿ 2, ಕರ್ನಾಟಕದಲ್ಲಿ 2, ಶಿವಮೊಗ್ಗದಲ್ಲಿ 1, ಪಶ್ಚಿಮ ಬಂಗಾಳದಲ್ಲಿ 1 ಅಂತೇಳಿ ಅಲ್ಲಿ ಅಂಕಿಅಂಶಗಳನ್ನ ಕೊಡ್ತಾ ಇದ್ದಾರೆ. ನಿಜಕ್ಕೂ ಇವರಿಗೆಲ್ಲ ಏನಾಗಿದೆ ರೀ? ಒಂದು ಸ್ವಲ್ಪನಾದ್ರೂ ಪ್ರಜ್ಞೆನಾದ್ರೂ ಇರ್ಬೇಕಲ್ಲ, ಪ್ರಜ್ಞಾವಂತರ ಇವರು ಪತ್ರಕರ್ತರು. ಜನರು ಆತಂಕಕ್ಕೊಳಪಡ್ತಾರೆ ಅಂತ ಗೊತ್ತಿಲ್ವಾ? ಇದೇ ರೀತಿ ಮಾಡಿ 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 ಹಿಂದೆ ಇದೇ ರೀತಿ ಕೋವಿಡ್ ಬಂತು, ಲಾಕ್ಡೌನ್ ಮಾಡಿ ಈ ದೇಶದ ಪ್ರಧಾನಮಂತ್ರಿಗಳು ಒನ್ ಡೇ ಜನತಾ ಕರ್ಫ್ಯೂ ಅಂತಂದ್ರು, ಚಪ್ಪಾಳೆ ಹೊಡೀರಿ ಅಂದ್ರು, ಜಾಗಟೆ ಹೊಡೀರಿ ಅಂತಂದ್ರು, ಹೂಮಳೆ ಸುರಿಸಿ ಅಂತಂದ್ರು, ಎಲ್ಲವನ್ನ ಮೂರ್ಖತನದಿಂದ ಮಾಡಿ ಜನರ ಜೀವನವನ್ನು ಮೂರಾಬಟ್ಟೆ ಮಾಡಾಕಿದ್ರು. ಈಗ ಮತ್ತೊಮ್ಮೆ ಇದೇ ಚಾನೆಲ್ಗಳು ಮತ್ತೊಮ್ಮೆ ಫೀಲ್ಡ್ಗೆ ಇಳಿದಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ಚೀನಾದಲ್ಲಿ ಯಾರು ಮಾಸ್ಕ್ ಹಾಕಿಲ್ಲ ನೋಡಿ, ನಾನು ಮಾಸ್ಕ್ ಹಾಕಿಲ್ಲ, ಅಲ್ಲಿ ಚೀನಾದಲ್ಲಿರುವಂಥ ಗಾರ್ಡ್ ಮಾಸ್ಕ್ ಹಾಕಿಲ್ಲ, ಯಾರು ಮಾಸ್ಕ್ ಹಾಕಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ ಅಂತಂದ್ರೆ ಇವರಿಗೆ ಆ ಆತಂಕ ಆಯ್ತಲ್ಲ, ಇವ್ರಿಗೆ ಎಲ್ಲಿ ನಮಗೆ ಕಮರ್ಷಿಯಲ್ ಮಿಸ್ ಆಗ್ಬಿಡುತ್ತೋ, ಎಲ್ಲಿ ನಮಗೆ TRP miss ಆಗ್ಬಿಡುತ್ತೋ ಅಂತೇಳಿ ಈ ಕೋವಿಡ್ ಹೆಸರಿನಲ್ಲಿ, ಹೊಸ ವೈರಸ್ ಹೆಸರಿನಲ್ಲಿ ಏನೆಲ್ಲ ಟೈಟ್ಲ್ಗಳು ಕೊಡ್ತಾರೆ. ಜೂನಿಯರ್ ಕೋವಿಡ್ ಅಂತೆ, ಅವನ್ಯಾರೋ ಒಬ್ಬ ಕೊಡ್ತಾನೆ, ಮತ್ತೊಬ್ಬ ಹೇಳ್ತಾನೆ ಕೋವಿಡ್ ಬಂದ್ರೆ ಮಾಸ್ಕ್ ಹಾಕೊಳ್ಬೇಕಂತೆ. ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, ಇದು ಯಾವುದೇ ಆತಂಕ ಪಡಬೇಕಾಗಿಲ್ಲ, ಕೈ ಹಾಕಿ ಸೋಪ್ನಲ್ಲಿ ಕೈ ತೊಳ್ಕೊಳ್ರಿ ಅಂತ ಹೇಳಿದ್ದಾರೆ. ಮಾಸ್ಕ್ ಹಾಕೊಂಡ್ಲೇಬೇಕು, ಮಾಸ್ಕ್ ಹಾಕೊಂಡ್ಲೇಬೇಕು ಅಂತ ಇವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಮಾಸ್ಕ್ ಹಾಕಿದಾರ? ಡಾಕ್ಟರ್ಗಳು ಮಾಸ್ಕ್ ಹಾಕಿದಾರ? ಇವ್ರು ಎಂತಾದ್ರಿ ಇವರು? ನಿಜಕ್ಕೂ ನಾಚಿಕೆ ಆಗುತ್ತೆ ರೀ. ಇವರೆಲ್ಲ ಪತ್ರಕರ್ತರು ಸ್ಯಾಟಲೈಟ್ ಚಾನೆಲ್ ಇಟ್ಕೊಂಡು ಇವರು ಈ ತರ ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ. ಮತ್ತಷ್ಟು ಜನರು ಆತಂಕಕ್ಕೊಳಪಡೋದಿಲ್ವೇನ್ರಿ? ಅವರ ಕೆಲಸ ಕಾರ್ಯಗಳು ಮಾಡೋದ್ರಲ್ಲಿ ಆತಂಕಕ್ಕೊಳಪಡೋದಿಲ್ವಾ? ಇದನ್ನೆಲ್ಲ ವಿಚಾರ ಮಾಡ್ಬೇಕಲ್ಲ ಇವರು. ಇವರಿಗೆ ಮನಸ್ಸಾಕ್ಷಿನೂ ಇಲ್ಲ, ಆತ್ಮಸಾಕ್ಷಿನೂ ಇಲ್ಲ, ಜನರ ಬಗ್ಗೆ ಕಾಳಜಿನೂ ಇಲ್ಲ. ಇವರಿಗೆ ಬೇಕಾಗಿರೋದು ಇಷ್ಟೇ, ಅವರಿಗೆ ಕಮರ್ಷಿಯಲ್ ಬೇಕು, ಅವರಿಗೆ TRP ಬೇಕು, ಅವರಿಗೆ ಹಣ ಬೇಕು, ಅವ್ರು ಹೊಟ್ಟೆ ತುಂಬಿಸ್ಕೊಳ್ಳೋಕೆ. ಇರೋ ಬೆರಳೆಣಿಕೆ ಎಷ್ಟು 4-5 ಚಾನಲಲ್ಲಿ ಇಟ್ಕೊಂಡು ಯಾಕ್ರಿ ಇಷ್ಟೊಂದು ಆಟ ಆಡ್ತಾ ಇದ್ದೀರಿ ನೀವು? ನಿಜಕ್ಕೂ 2-3 ದಿವಸದಿಂದ ನಾವು ನೋಡ್ತಾ ಇದ್ದೀವಿ, ಇವರ ಆಟ ಪಾಠಗಳನ್ನ ನೋಡ್ತಾ ಇದ್ರೆ ನಮ್ಗೆ ಅನ್ಸೋದೇನು ಗೊತ್ತಾ, ಹೀಗೂ ಜೀವನ ಮಾಡ್ಬೇಕಾ ಅಂತ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ಮಾತ್ರ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.